ಕಾವೇರಿ, ಲೆಕ್ಕ ಹೇಳ್ತೀನಿ, ಹೆಚ್ಚು ಬರ್ಕೊ. 1 ರೂಪಾಯಿನೂ ಅತ್ತಾಗಿತ್ತಾಗ ಮಾಡ್ಬೇಡ ಕಣವ. ಹ್ಞೂ, ಸರಿ ಕತೆ ಹೇಳವ. ಮಗ, ನಿನ್ನೆ ನಿಮ್ಮ ಅಕ್ಕನ ಸೀರೆ, ಮದುವೆದು ಧಾರೆ ಸೀರೆ 1250 ರೂಪಾಯಿ ಆಯ್ತಾ? ಇನ್ನು ಸಣ್ಣ ಪುಟ್ಟ ಸಾಸ್ರಕ್ಕಿರ್ಲಿ ಅಂದ್ಬಿಟ್ಟು 250 ರೂಪಾಯಿ ಒಂದು ಸೀರೆ ತಗೊಂಡು ಎಷ್ಟಾಯಿತು? 1,500 ಆಯಿತು. ಅದ 1,500 ಬರ್ಕೋ. ಆಮೇಲೆ ಅದೇ ಇನ್ನೊಂದು ಸೀರೆ 200 ರೂಪಾಯಿ, ಇನ್ನೊಂದು ಸೀರೆ 300 ರೂಪಾಯಿ ಇರಲಿ ಅಂದ್ಬಿಟ್ಟು ತಗೊಂಡ್ವಲ್ಲ, 2000 ರೂಪಾಯಿ ಸೀರೆಗೆ ಅನ್ಕೊ ಬರ್ಕೋ, ಸೀತನ ಸೀರೆಗೆ. ಇನ್ನು ಗಂಡು ಬಟ್ಟೆಗೆ 2000. ಆಯಿತು ಹೇಳು. ಆಮೇಲೆ ಊಟ ಮಾಡು, ಆಮೇಲೆ ಲೆಕ್ಕ ಹೇಳುವೆ. ಏ ಮಗ ಇರು, ಮರ್ತಿರ್ಸ್ಕೊಬಿಡ್ತೀನಿ, ಬರ್ಸಿಡ್ತೀನಿ. ಅದು ಬೇರೆ ಸಾಲ ದುಡ್ಡು, ಆಮೇಲೆ ಅತ್ತಗಿತ್ತ ಖರ್ಚು ಮಾಡಕ್ಕೆ ಹೋಗ್ಬಾರ್ದು. ಬೀರಲ್ಲಿ ಟ್ರಂಕೊಳಕ್ಕೆ ಹಾಕಿದ್ದಿ ತಾನೇ? ಅವ ನೀ ತಾನೇ ಕಾಸು ಹಿಂಗೆ ಕೊಟ್ನಲ್ಲ, ನೀನೇ ಟ್ರಂಕೊಳಕ್ಕೆ ಬೀಗ ಹಾಕಿ ಮಡಿಕೊಂಡಿದ್ಯಲ್ಲ. ಹ್ಞೂ ಕಣ್ಮಗ, ನಾನೇ ಮರ್ತು ಬಿಟ್ಟಿದ್ದೆ. ಹ್ಞೂ, ನಾನೇ ಹಾಕೊಂಡಿದ್ದೀನಿ. ಮಗ ಬರ್ಕಂಡ, ಗಂಡು ಹೆಣ್ಣು ಬಟ್ಟೆಗೆ 4000 ಅದಾಯ್ತು. ಮುಂದೆ ಹೇಳವ. ಆಮೇಲೆ ನನಗೆ ಬೇಡ ಬೇಡ ಅಂದ್ರೂ ನನಗೊಂದು ಸೀರೆ ತಗೊಟ್ರಿ 200 ರೂಪಾಯಿದು ಅದೊಂದು. ಆಮೇಲೆ ನಿಮ್ಮ ಅಪ್ಪನಿಗೊಂದು ಪಂಚೆನ್ಗೆ ಒಂದು ಶರ್ಟು ತಗೊಂಡಿವಿ, ಅವನಿಗೊಂದು 300 ರೂಪಾಯಿ ಆಯಿತು. ಆಮೇಲೆ ಎಷ್ಟಾಯಿತು? ನಂದು 200 ರೂಪಾಯಿ, ನಿಮ್ಮ ಅಪ್ಪಂದು 300 ರೂಪಾಯಿ, 500 ರೂಪಾಯಿ ಆಯಿತು. ಅಲ್ಲಿಗೆ ಎಷ್ಟಾಯಿತು? 2 2 4, ಅದೊಂದು 500, 4,500 ಆಯಿತು ಮಗ. ಇನ್ನು ಅವರಿಬ್ರಿಗೆ 500 ರೂಪಾಯಿ, ತಿಮ್ಮನ್ಗುವೆ ಪುಟ್ಟಿಗುವೆ 5,000 ರೂಪಾಯಿ ಇಲ್ಲೇ ಮನಿಕತ್ತು. ಇನ್ನು ನಿನ್ನ ಬಟ್ಟೆಗೆ, ಆಮೇಲೆ ನಿನಗೆ ರೌಕೆ ಹೊಲ್ಸ್ಕೊಳಕ್ಕೆ ಅದೆಲ್ಲ ಸೇರಿಸಿ 500 ರೂಪಾಯಿ ಆಯಿತು. 250 ರೂಪಾಯಿ ಸೀರೆ, 150 ರೂಪಾಯಿ ಹೊಲೆಯಕ್ಕೆ ಇರಲಿ, ಆಚೆ ಈಚೆಗೆ ಇರಲಿ, 500 ರೂಪಾಯಿ ಅನ್ಕೋ. ಎಷ್ಟಾಯ್ತು ಮಗ ಲೆಕ್ಕಾಕು? ಮಗ 5,500 ಆಯಿತು. ಓ, 5,500 ಆಗೋಯ್ತಾ? ಹ್ಞೂ ಸರಿ, 5,500. ಆಮೇಲೆ ಗಂಡಿಗೆ ಉಂಗುರ ಬೇಕು, ಅವ್ರೇನು ಕೇಳಿಲ್ಲ, ಆರುವೆ ಬ್ಯಾಡ್ವಾ, ಒಂದು 20,000 ರೂಪಾಯಿ ಉಂಗುರ. ಎಷ್ಟು ಬಂದದು? 2.5 ಗ್ರಾಮ್ ಬಂದಿದ್ದೇನೋ, ಒಂದು ಸಣ್ಣಕ್ಕಿರ್ತದೇನೋ, ಸಿಕ್ಕಿಲ್ಲ, ಅಷ್ಟಿರಲಿ. ಅದು ಒಂದು ಆಯ್ತಾ? ಆಮೇಲೆ ಎಷ್ಟಾಯಿತು? 25 ವರೆ ಆಯಿತು ಅಲ್ವಾ? ಇನ್ನು ಪೂಜೆ ಗೀಜೆ ಸಾಮಾನು ಕೊರೆ ಉಳ್ಕೊಂಡದಲ್ಲ 30ಕ್ಕೆ, ಪೂಜೆ ಗೀಜೆ ಸಾಮಾನು. ಇನ್ನು 10,000ಕ್ಕೆ ಊಟದ ಖರ್ಚು. ಅಯ್ಯೋ ಮರ್ತೇ ಬಿಟ್ನಲ್ಲ, ಇವಳಿಗೆ ರೌಕೆಗೆ ದುಡ್ಡು ಬೇಕು ಅಲ್ವಾ? ಉಂಕನವ ಸುಮಾರಾಗಿ ಹೊಲಿತಾರೆ ಅಂದ್ರೆ 150 ರೂಪಾಯಿ. ಇಲ್ಲಿ ಡಿಜ್ ಗಿಜನ್ಗೆಲ್ಲ ಮಾಡ್ಬೇಕು 500 ರೂಪಾಯಿ, 1000 ರೂಪಾಯಿ ಹಂಗೆಲ್ಲ ಅವೇ ಮಗ. ಹಂಗೆಲ್ಲ ಬೇಡ, ಸುಮಾರಾಗಿ ಹೊಲ್ಸ್ಕೊಳ್ಳೋದು. ಸುಮಾರಾಗಿ ಹೊಲ್ದ್ರೆ ಎಷ್ಟು ತಗೊಂಡರು? ಏ ಮದ್ವೆ ಹೆಣ್ಗೆ ಸೀರೆ ಹೊಲಿಯಕವ 400 ರೂಪಾಯಿ ತಗೊಂಡೆ ತಗೋತಾರೆ ಕಣವ. ಏನು ಮಗ, ಸೀರೆಗೆ 1250 ರೂಪಾಯಿ? ಇದು ಕಷ್ಟ. ಹ್ಞೂ ಸರಿ ತಗೋ, ಅಲ್ಲೇ ಕೊರೆ ಉಳ್ಕೊಳ್ಕೊಂಡಿದ್ರೆ ಅದ್ರಲ್ಲೇ ಅವ್ನು ರೌಕೆ ಹೊಲ್ಸ್ಕೊಬಿಡಕ್ಕಾಯ್ತದೆ. ಇನ್ನೇನು ಬೇಕು? ಇನ್ನೇನಾರು ಮರ್ತ್ಕೊಂಡ್ವು ಇನ್ನೂ ಇದಾವೋ? ಅಲ್ಲ, 40,000 ಇಲ್ಲೇ ಮುಗ್ದೋಯ್ತಲ್ಲ, ಇನ್ನು ಆಚೆ ಈಚೆಗೆ ಖರ್ಚು ಗಿರ್ಚಿಗೆ ದುಡ್ಡು ಬೇಕು ಅಂದ್ರೆ ಏನು ಮಾಡೋದು? ಹಾಂ, ಅಯ್ಯೋ ಭಗವಂತ, ಮದುವೆ ಅಂದ್ರೇನು ಸುಲಭವಾ? ಓಹೋ, ಎಷ್ಟಕ್ಕೆ 40,000 ಆಗೋಯ್ತು. ಇನ್ನೇನಾದ್ರು ಬೇಕಿಕ್ಕರೆ ಎಲ್ಲಿ ಒಂದ್ಸರಿ ದುಡ್ಡ? ಅವ ಮದ್ವೆಗೆ ಎಷ್ಟು ಜನ ಬಂದರು? ಏ ಮದ್ವೆಗೆ ಜಾಸ್ತಿ ಇಲ್ಲ ಕಣ್ಮಗ, ಕರೆದ್ರೆ ನಂಬಿದಿಯವರು, ಇನ್ನೊಂದು ಗಂಡನ ಮನೆಯವರು ಅವರು ಸ್ವಲ್ಪ ಜನ ಬಂದರಂತೆ, ಜಾಸ್ತಿ ಇಲ್ಲ. ಒಂದು 100 ಜನ ಏನೋ ಬಂದರೇನೋ ಅಷ್ಟೇ ಮಗ. 100 ಜನಕ್ಕೆ 10,000 ಬೇಕು ಕಣ್ಮಗ. ಮದುವೆ ಊಟಕ್ಕೆ ಏನು ಮಾಡ್ಸೋದು? ಅನ್ನ ಸಾರು ಮಾಡ್ತೀವಿ, ಹಪ್ಪಳ, ಉಪ್ಪಿನಕಾಯಿ, ಯಾವ್ದಾರು ಒಂಥರ ಪಲ್ಯ, ಆಮೇಲೆ ಯಾವ್ದಾರು ಒಂದು ಸ್ವೀಟ್ ಬೇಕು ಅಲ್ಲೇ ಮಗ. ಕಣವ ಕಾಸು ಬೇಕು, 10,000 ಸಾಕಾಗೋದಿಲ್ವೋ?
ಭಟ್ರಿಗೆ ಏನು ಕೊಡೋದು, ಏನು ಮಟ್ಟದು, ತಲೆ ಕೆಟ್ಟಾಯ್ತು ತಕೋ ನನಗೆ. ಅವ್ವ, ಅದೆಲ್ಲ ಇರ್ಲಿ, ಮೊದಲು ನೀನು ಊಟ ಮಾಡು. ಅಲ್ಲಕ್ಕನವ ಗಂಡಿಗೇನು ಬೇಡ ಅಂದವ್ರೆ, ನೀನು ನೋಡಿ ಅದಕ್ಕೆ ಉಂಗುರ ಕೊಡ್ತೀನಿ ಅಂತಿದ್ದಿ, ಯಾವ ಥರ ಕೊಟ್ಕೊಳ್ವೆ ಬಿಡು, ಬೇಡ. ಹೋಗ, ನಿನ್ನ ಕರ್ಕೊಂಡೋಗೋರು ಮದುವೆ ಮಾಡ್ಕೊಂಡು ನಿನ್ನ ಮನೆ ಸೊಸೆ ಮಾಡ್ಕೊಳ್ಳೋರು ಸುಮ್ಮನೆ ಕರ್ಕೊ ಹೋದಾರ? ಅವ್ರಿಗೆ ಮಾಡೋ ಕೆಲಸ ಇಲ್ವಾ? ನಿನಗೆ ಇಟ್ಟಾಕಂತ ಅನ್ಕೊ ಕೂತ್ಕೊಂಡಾರ? ಹೋಗ್ಲಿರು. ಓ, ಚೆನ್ನಾಗಿ ಮಾತಾಡ್ತಿದ್ದಿ. ಇವರೇ ಏನು ಕೇಳಿಲ್ಲ, ನಾವಾರು ತಿಳಿದು ಒಂದು ಉಂಗುರ, ಕೊನೆ ಪಕ್ಷ ಒಂದು ಉಂಗುರನಾರು ಮಾಡಿಸ್ಬೇಡ್ದ? ಸುಮ್ಮನೆ ನಿಂಗೆ ಗೊತ್ತಾಯ್ತಿಲ್ಲ ಕತೆ. ಒಂದು ಉಂಗುರ ಮಾಡಿಸ್ಬಿಡಕಾಯ್ತದೆ, ಕಷ್ಟ ಸುಖ. ಯಾವ ಥರ ಬಂದೆ ಅಂತಾರೆ, ನಿಮ್ಮ ಮನೇಲಿ ಏನು ಮಾಡಿದಾರು ಏನು ಮಾಡಿದಾರು ಹಂಗೆ ಹಿಂಗೆ ಅಂತ. ಇರು, ಏನು ಬೇಡ ಕತೆ, ಉಂಗುರ ತಾನೇ ಮಾಡ್ಸಾಕ್ತಿಂತಲ್ಲ. ಅವ 20,000 ರೂಪಾಯಿ ಉಳ್ಕೊಂಡ್ರೆ ಊಟ ಖರ್ಚಿಗೆ ಇನ್ನೂ ಸಾಲಿ ಇನ್ನೂ ಮಿಕ್ಕತ್ತದೆ, ನಿನ್ನ ಖರ್ಚಿಗೆಲ್ಲ ಆಯ್ತದೆ ಕಣವ. ಇರು ಮಗ ಇರು, ಎಲ್ಲರೂ ಮಾಡಕ್ಕಾಯ್ತದೆ. ಮದುವೆ ಅಂದರೆ ಮುಂದೆ ಹಿಂದೆ ಹಾಕ್ಬಾರ್ದು, ಒದ್ಗೆ ಅವತ್ತಲ್ಲಿ ಮಾಡಿ ಮುಗಿಸ್ಬಿಡ್ಬೇಕು ಕೆಲಸವ, ಅರ್ಥ ಆಯ್ತಾ? ಸುಮ್ಮನಿರು. ನೀನು ಯಾಕೆ ತಲೆ ಕೆಡ್ಸ್ಕೊ ಕೂತ್ಕೊಂಡು ನೀನು? ನಾನು ಇಲ್ವಾ, ನಾನು ಏನು ಮಾಡ್ತೀನಿ, ತಲೆ ಕೆಡ್ಸ್ಕೊಳಕ್ಕೆಲ್ಲ ಹೋಗಕ್ಕೆ ಹೋಗ್ಬೇಡಿ ನೀವು, ಸುಮ್ಮನಿರಿ. ಮಗ ಬರ್ದ ಲೆಕ್ಕವಾ? ಉಂಕನವ ಎಲ್ಲನೂ ಬರ್ದೀವ್ನಿ. ಕಾವೇರಿ ಸರಿ ಕತೆ. ಆಮೇಲೆ ಊಟ ಸಾಮಾನ ಬರ್ಸ್ಕೊ ಬರ್ತೀನಿ. ಅದೇ ಭಟ್ರ ಕೈಲಿ ಏನೇನು ಬೇಕು, ಎಷ್ಟು 100 ಜನಕ್ಕೆ ಎಷ್ಟು ಅಡುಗೆ ಬೇಕು ಏನು ಎತ್ತ ಅಂತ. ಆಗ ಹೋಗಿ ಅಂಗಡಿಲಿ ಹೋಗಿ ಸಾಮಾನು ತಂದ್ಬಿಡದ ಆಯ್ತಾ? ಎಷ್ಟು ಏನು ಅಂತ ಲೆಕ್ಕ ಹಾಕೊಳಕ್ ಸರಿ ಆಯ್ತದೆ. ಹ್ಞೂ ಸರಿ ಕಣವ. ಆಮೇಲೆ ಕಾಸ ನಿಮ್ಮ ಅಪ್ಪನ ಗೊತ್ತಾಗ್ದಂಗೆ ಎತ್ ಮಡ್ಗಿ, ಆಮೇಲೆ ಎತ್ಕೊಬಿಟ್ಟು ಇಸ್ಕಿಸ್ಬಿಟ್ಟು ಆಡ್ಕೊಬಿಟ್ಟನು. ಅವ ಹುಷಾರು ಕಣವ, ಅಪ್ಪನ ನಂಬಕ್ಕಾಗಿಲ್ಲ. ಆಮೇಲೆ ಅಪ್ಪ ದುಡ್ಡು ಅಂದ್ರೆ ಎಲ್ಲಿ ಬೇಕಾದ್ರೂ ಹುಡ್ಕ್ಬಿಡ್ತದೆ, ಹುಷಾರು. ಅದು ಅಲ್ದನೆ ಹೊಲ ಬೇರೆಯ, ಆ ರೈಟ್ ಬೇರೆ ಇಸ್ಕೊ ಬಂದಿದ್ದು ಇರೋದಷ್ಟಾಗ್ಲ. ಹುಷಾರು, ಜಲ್ದಿ ಸಾಲ ತೀರ್ಸಿಡ್ಬೇಕು. ಏನು ಸಾಲ ತೀರ್ಸಿ 40,000ವ? ಏನು ಸುಲಭವ 40,000 ಸಾಲ ತೀರ್ಸೋದು? ಏ ಮಗ, 40,000 ತಾನೇ ತೀರ್ಸ್ಕತೀನಿ ತಕೋ, ಅದೇನು ಭಾರಿಯ ದುಡ್ಡ? ಏ, ನೀ ಮೊದಲು ಹಚ್ಕೊಂಡಾಗ ಮದುವೆ ಆಗಿ ಒಳ್ಳೆ ಮನೆಗೆ ಸೇರ್ಕೊಳಕ್ ಕಲೀಗ ನೀನು, ಅದ್ರ ಬಗ್ಗೆ ಅದಕ್ಕೆ ತಲೆ ಕೆಡ್ಸ್ಕೊಂಡು ನೀನು, ನಾನು ಇಲ್ವಾ? ಸರಿ ಊಟ ಮಾಡು, ಬರೀ ಅದು ಇದು ಮಾತಾಡಿದ್ದೆ ಆಯ್ತು ನೀನು. ನಿನ್ನ ಮದುವೆ ಬಗ್ಗೆ ತಲೆ ಕೆಡ್ಸ್ಕೊಂಡು ತಲೆ ಕೆಡ್ಸ್ಕೊಂಡು ನೆಟ್ಟು ಊಟ ಉಣ್ಸೆ ಉಣ್ತಿಲ್ಲ ನೀನು, ಏನೂ ಇಲ್ಲ. ಹಂಗೆ ಹಿಂಗೆ ತಲೆ ಕೆಡ್ಸ್ಕೊ ಕೂತ್ಕೋ, ಊಟ ಉಣ್ಬೇಡ, ಆರೋಗ್ಯನೆಲ್ಲ ಹಾಳು ಮಾಡ್ಕೊಂಡು. ಅಯ್ಯೋ ಗಟ್ಟಿ ಹಾಕಿವಿ ತಕೋ, ಏನು ಆರೋಗ್ಯ ಅದು ಇದು ಅಂದು ಇರು. ಅದೇ ಇತ್ತು ಏನೋ ಮರ್ತ್ಕೊಂಡಲ್ಲ ಮಗ, ಅದೇನೋ ಮದುವೆಗೆ ಒಡವೆ ಸೆಟ್ಟು ಬಾಡಿಗೆ ಕೊಟ್ಟಾರಂತಲ್ಲ, ಆಮೇಲೆ ಮದುವೆ ಹೆಣ್ಗೆ ರೆಡಿ ಗಿಡಿ ಮಾಡೋದು ಅವ ಅವನು ಬೇಕಾದ್ರೆ ಬಾಡಿಗೆ ತಗೊಳಕಾಯ್ತದೆ. ಒಂದು 200 ರೂಪಾಯಿನೂ ಕೊಟ್ಬಿಟ್ಟು ಮೇಕಪ್ ಏನೋ ಅಕ್ಕ ಚೆನ್ನಾಗಿ ಮಾಡ್ತಾಳೆ. ನಮ್ಮ ಅಕ್ಕನ ಕೈಲಿ ಮಾಡಿಸ್ಕೊಳ್ಳೋದು, ಪಕ್ಕದ ಮನೇಲಿ ಅವಳೆಲ್ಲ ಹುಸಿ ಚೆನ್ನಾಗಿ ಮಾಡೋಕ್ಕಿಲ್ಲ ಮಗ. ಇಲ್ಲಾಂದ್ರೆ ಬಿಡು, ಯಾರು ತವರು ನಾನು ಇಸ್ಕೊಬತ್ತೀನಿ, ಒಡಗಿಡ್ವೆ ಸೆಟ್ಗಳು ಯಾರು ತವರು ಇಸ್ಕೊಬತ್ತೀನಿ ಬಿಡು. ಇಲ್ಲ ಅವೇ ಸುಮಾರು ಜನ ತಗೋ ಇಕ್ಳು ಹಾಕತ್ತವೆ, ಏನು ಇಸ್ಕಿ ಸ್ಕೂಲ್ಗೆ ಹೋಗೋ ಇಕ್ಳು ಅವತ್ತವೆಲ್ಲ ಹೆಚ್ಚಾಗವೆ, ಅವ್ರ ಇಸ್ಕೊಬತ್ತೀನಿ ಮದುವೆಗೆ, ತಲೆ ಕೆಡ್ಸ್ಕೊಬೇಡ ಬಿಡು, ಯಾರನ್ನೂ ಕೇಳಕ್ಕೆ ಹೋಗ್ಬೇಡ. 200 ರೂಪಾಯಿ ತಾನೇ, ಬೇಕಾದ್ರೆ ರೌಕೆ ಹೊಲ್ಸ್ಕೊಳಕ್ಕೆ ಇಲ್ಲ, ಅದನ್ನೇ ಒಡವೆ ಸೆಟ್ಟು ಕೊಟ್ಬಿಡು. ಏನು ಮಾತಾಡ್ತಿದ್ದಿ ನೀನು? ಚೆನ್ನಾಗಿ ಮಾತಾಡ್ತಿದ್ದಿ. ರೌಕೆ ಹೊಲ್ಸ್ಕೊಳಕ್ಕಿಲ್ಲ ಅಂತ ಅದನ್ನೇ ಒಡವೆ ಸೆಟ್ಟು ಕೊಟ್ಬಿಡ್ಬೇಕಂತೆ. ಇರಕ್ಕ ಚೆನ್ನಾಗಿರಕ್ಕಿಲ್ಲ, ಮದ್ವೆಗೆ ಒಡವೆ ಹಾಕ್ತಾನೆ, ಹಂಗೆ ಇದ್ರೆ ಚಂದ ಬಾ, ಒಂಚೂರು ಚೆನ್ನಾಗಿ ಕಾಣಕ್ಕಿಲ್ಲ. ಒಡವೆ ಸೆಟ್ ಹಾಕ್ತಾನೆ ಮತ್ತೆ ಮದ್ವೆಗೆ ಕೂರ್ಸ್ಬಿಡಕನವ, ಒಂಚೂರು ಚಂದಿಲ್ಲ, ಬಾಡಿಗೆಗೆ ಬರ್ತವೆ. ಚೌಲಿ ಗಿೌಲಿ ಬೈತಲೆ ಸರ, ಆಮೇಲೆ ವಾಲೆ ಮಾಟಿ ಜುಮ್ಕಿ ಇನ್ನೇನೇನೋ ಬಂದವಂತೆ, ಅವನ್ನೆಲ್ಲ ಹಾಕ್ಬಿಟ್ರೆ ಒಳ್ಳೆ ಚೆನ್ನಾಗಿರ್ತದೆ ಕಣವ, ಅಂತೇನೆ ಹಾಕಿಸೋದಕ್ಕಾಯ್ತದೆ, ಭಾರಿ ಚೆನ್ನಾಗಿರ್ತದೆ. ಹ್ಞೂ ಸರಿ ಕಣ್ ತಕೋ. ಆಮೇಲೆ ಅಷ್ಟು ಶಾಸ್ತ್ರ ಬೇರೆ ಮಾಡಬೇಕು ಇನ್ನು ಸ್ವಲ್ಪ ದಿವಸ, ಮದುವೆ ನಾಳೆ ನಂಗೆ ಅಷ್ಟು ಶಾಸ್ತ್ರ ಮಾಡ್ಬಿಡಕ್ಕಾಯ್ತದೆ. ಆಮೇಲೆ ನೀರು ಇಕ್ಕೊಂಡು ದೇವಸ್ಥಾನ ಕರ್ಕೋಗೋದು ಸಂಜೆ ಹೊತ್ತು ಹೊತ್ತಾರೊತ್ತು ಮದುವೆ ಮಾಡ್ಬಿಟ್ಟು ಗಂಡನ ಮನೆ ಕಳ್ಸೋದೆಯಾ? ಇನ್ನು ಬೀಗ್ರೂಟ ಬೀಗ್ರೂಟ ಏನು ಅವ್ರ ಖರ್ಚು. ಏ ಅದ್ರ ಬಗ್ಗೆ ಅದಕ್ಕೆ ತಲೆ ಕೆಡ್ಸ್ಕೊಂಡು ಅವರೇ ಮಾಡ್ಕೊತೀನಿ ಅಂದ್ರೆ ಬೀಗ್ರೂಟ್ವ ಇನ್ನು ನಾವು ಮಾಡೋದು ಅವ್ರ ತಾನೇ ಮಾಡೋದು ಬಿಡು. ಅವ ನಿನ್ ಲೆಕ್ಕ ಇಷ್ಟೇಯಾ? ಉಂಕನ್ ಮಗ ಇಷ್ಟೇ ಲೆಕ್ಕ, ಅದೇ ಎತ್ತಿ ಟ್ರಂಕ್ ಮಾಡ್ಬಿಡು, ಲೆಕ್ಕ ಸರಿಯಾಗಿ ಸಿಕ್ಬೇಕು. ಆಮೇಲೆ ಎಲ್ಲಿ ಖರ್ಚು ಮಾಡೋದು, ಎತ್ತಾವ ಖರ್ಚು ಮಾಡೋದು, ಏನು ಎತ್ತ ಅಂತ ಪರ್ದಾಡಕ್ಕೆ ಹೋಗ್ಬಾರ್ದು ಇನ್ನೊಂದು ದಿವಸ.
ಲೆಕ್ಕ ಎಲ್ಲ ಕರೆಕ್ಟಾಗಿರ್ಬೇಕು, ಆಮೇಲೆ ಬಡ್ಡಿ ಕಟ್ಟಿಡ್ಬೇಕು. 1 ರೂಪಾಯಿಲಿ ಅವಕ್ಕ ಕೊಟ್ಲು ಪುಣ್ಯಾತ್ಕಿತ್ತಿ ಕಣಪ್ಪ. ಉಫ್, ಬೇರೆಯವ್ರಾಗಿದ್ರೆ 10 ರೂಪಾಯಿ 15 ರೂಪಾಯಿ ತಗೊಳ್ಳೋರು, ಏನೋ 1 ರೂಪಾಯಿ ಬಡ್ಡಿಲಿ ಕೊಟ್ಟವಳೆ. ಅವಳೇನು ಧರ್ಮ ಕೊಟ್ಟಿಲ್ಲ ತಕೋ. ಅಲ್ಲ ಕಣ್ ಮಗ, ಏನು ಹಿಂಗೆ ಮಾತಾಡ್ತಾ ಇದ್ದೀನಿ ನೀನು? ಇನ್ನೇನವ ಹೊಲನು ಬರ್ಸ್ಕೊಂಡು 1 ರೂಪಾಯಿ ಬಡ್ಡಿನೂ ಕೊಡಬೇಕು ಅಂದರೆ? ಅಯ್ಯೋ ಬಿಡು, ಬೇರೆಯವ್ರಾದ್ರೆ ಇನ್ನೂ ಜಾಸ್ತಿ ಇಸ್ಕೊಳ್ಳೋರು, 10 ರೂಪಾಯಿ ಬಡ್ಡಿ ಇಸ್ಕೊಳ್ಳೋರು ಕತೆ. ಹ್ಞೂ ಸರಿ ಬಿಡು, ಏನೋ ಆಗಲಿ. ಅವ್ವ ನನಗೆ ಆದರೂ ಹೊಸಿ ಬೇಜಾರಾಯ್ತಲ್ಲ ಕಣವ, ಹಿಂಗೆಲ್ಲ ಆಗೋಯ್ತಲ್ಲ ನನ್ನ ಮದುವೆಗಾಗಿ. ನಾನು ಒಬ್ಳಿಗೋಸ್ಕರ ನೀವು ಹೊಲನೇ ಹೆಂಗೆ ಮಾಡ್ಬಿಟ್ಟಲ್ಲವ, ಹೆಂಗೆ ಬಿಡ್ಸ್ಕೊಂಡಿಯವ ನೀನು? ಅಲ್ಲ ಉಂಗುರ ಮಾಡಿಸ್ತಾರೆ ಏನು, ಅದು ಕೊಟ್ಬಿಡು ಹೋಗಿ. 20,000 ಸಾಲನಾರು ತೀರೋಯ್ತದೆ. ಇನ್ನು 20,000 ನಿಮ್ಗೆ ಇದು ಹೊರೆ ಐಕಿಲ್ಲ, ಇನ್ನು ಹೆಂಗಾರು ಮಾಡ್ಕೊಂಡು ಹೆಂಗಾರು ತೀರ್ಸ್ಕೋಬೋದು. ಹೋಗವ, 20,000 ಕೊಟ್ಬಿಡು, ಅವ್ರೇನು ಉಂಗುರ ಬೇಕು ಅಂತ ಇದಾರ. ಸೀತಾ, ನಿಂಗೆ ಗೊತ್ತಾಯ್ಕಿಲ್ಲ, ಸುಮ್ಮನಿರು. ಸುಮ್ಮನೆ ನಿನ್ಗೆ ಅವೆಲ್ಲ ಗೊತ್ತಾಯ್ಕಿಲ್ಲ. ಗಂಡನ ಮನೆಯವ್ರು ಇವತ್ತಿಲ್ಲ ನಾಳೆ ಕಾಡ್ತಾರೆ ಅಂತ ದೊಡ್ಡ ಸಂಬಂಧ. ಇವತ್ತಿಲ್ಲ ನಾಳೆ ಬಾಯಲ್ಲಿ ಬಂದೇ ಬರ್ತದೆ. ಎಂಥವ್ರು ಆಗಿರಲಿ, ಅಪ್ರಂಚಿ ಹಂಗಾರು ಇರಲಿ, ಚಿಂದಂಗಾರು ಇರಲಿ, ಯಾವತ್ತಾರು ಇಂಥ ಮಾತು ಬಂದೇ ಬರ್ತದೆ. ಸುಮ್ಮನಿರು ನೀನು. ಅಕ್ಕ ಬಿಡು, ತಲೆ ಕೆಡ್ಸ್ಕೋಬೇಡ, ಹೆಂಗೋ ಆಯ್ತದೆ. ನೀನು ಯಾತಿಕ ತಲೆ ಕೆಡ್ಸ್ಕೊಂಡು ಬಿಡು. ಏ ಸುಮ್ಮನೆ ಅದೇ ಅವ್ವ ಸಾಲ ಮಾಡುವಾಯ್ತು, ಆ ಹೊಲನ ಕೊಟ್ಟು ಆಯ್ತು. ಈಗ ನೀನು ಕುತ್ಕ ಕೊರ್ಗುದ್ರೆ ಬಂದದ. ಕಾವೇರಿ, ಅವ್ವನಿಗೆ ನೀನು ಸರಿಯಾಗಿ ಹೇಳಲಿಲ್ಲ ಕಣ್ ಕಾವೇರಿ. ಬೋಯ್ಬೇಕು ತಾನೆ ಅವ್ವನಿಗೆ, ಬೋಯ್ತಾನೆ. ನೀನೇ ಅವ್ವನ ಸಪೋರ್ಟ್ ಮಾಡ್ಕೊಂಡು ಹೆಂಗ್ ಮಾಡ್ಬಿಡ್ತು? ನಾನು ಹೋಗಿ ಹೆಂಗ್ ನೆಮ್ಮದಿ ಹಾಕಿರಾನೆ? ಅಲ್ಲ ಕಣ್ ಸೀತಾ, ನೀನು ಈಗ ಹೋಗಿ ಹಿಂಗೆ ಕೊರ್ಗ್ಲಿ ಅಂತ ನಾವ್ ಹಿಂಗೆ ಕಷ್ಟ ಎಲ್ಲ ಬೀಳ್ತಿರೋದು. ಓ ಥು, ಎಷ್ಟು ಮಾಡಿ ಎಷ್ಟು ಮಟ್ಟಿದ್ರು ಅಷ್ಟೇ. ಕೊರ್ತಾ ಕೂತ್ಕೊತಾಳೆ ಕೊರ್ತಾವ. ನಿಮ್ಗೆಲ್ಲ ಇಷ್ಟು ಮಾಡಿ ಏನು ಪ್ರಯೋಜನ ಆದದು? ಏನೂ ಆಯ್ಕಿಲ್ಲ. ಇಷ್ಟು ಮಾಡಿ ಕಷ್ಟಪಟ್ಟು ಜೀತಪಾತ ಮಾಡಿದ್ರು ನಿಮ್ಗೆ ಆಯ್ಕಿಲ್ಲ. ಯಾಕೆ ನೀವು ಕುತ್ಕ ಕೊರ್ಗ್ಲಿ ಅಂತವಾ, ನೆಮ್ಮದಿಯಿಂದ ಇರ್ಲಿ ಅಂತ ನಾನು ಹಿಂಗೆ ಕಷ್ಟಪಡ್ತಾ ಇರೋದು ಕನ್ಸಿತಾ. ಹ್ಞೂ ಸರಿ ಬಿಡವ, ಬೇಜಾರು ಮಾಡ್ಕೋಬೇಡ, ಹೋಗ್ಲಿ ಬಿಡು. ಅವ್ವ, ಅಪ್ಪ ಅವ್ರ ಅಕ್ಕನೆಲ್ಲ ಕರೆಸ್ಬೇಕಾ? ಅವರೆಲ್ಲ ಬರೋಕಿಲ್ಲ ತಕೋ. ಸುಮ್ಮನೆ ಕರೆಯಕ್ಕೆ ಹೋಗೋದು, ಕರೆಯಕ್ಕಿಲ್ಲ. ಅವರೆಲ್ಲ ನಮ್ಮ ಜೊತೆಗೆ ಹೊಂದ್ಕೊ ಕಿಂತ್ಕೊ ಹೋದಾರ, ಹೋಯ್ಕಿಲ್ಲ ಕತೆ. ಅವ್ರು ಬೇಡ, ನಾನು ಕರೆಯೋಕ್ಕೂ ಇಲ್ಲ ಅವ್ರನ್ನ. ಅವ್ರಿಗೂ ನಮಗೂ ಸಂಬಂಧ ಯಾವತ್ತೋ ಮುರಿದೋಯ್ತು ಕತೆ. ನನ್ನ ಯಾವಾಗ ಬೀದಿಗೆ ತಳ್ಬಿಟ್ಟು ನನ್ನ ಮಕ್ಕಳನ್ನ ನನ್ನ ಬೀದಿ ಪಾಲು ಮಾಡಿಬಿಟ್ಟು ಹೋದ್ರು, ಇರೋ ಚೂರು ಪಾರ್ನು ಕಿತ್ಕೊಂಡು ಆಗಲೇ ನಮ್ಮ ಪಾಲಿಗೆ ಸತ್ತೋದ್ರು ಕತೆ. ಅವ್ರು ಏನು ಬೇಕಾಗಿಲ್ಲ, ಅವ್ರು ಬರೋದು ಬೇಡ. ಇದ್ದಾಗಲೇ ನೆಮ್ಮದಿ ಕೊಟ್ಟಿಲ್ಲ. ಈಗ ನನ್ನ ಮಗಳು ಮದುವೆಗೆ ಆಶೀರ್ವಾದ ಮಾಡಿ ಬನ್ನಿ ಅಂತ ಕರೆಯೋಣ. ಏನಾರೇನು ನೆಟ್ವಾಗ ಆಶೀರ್ವಾದ ಮಾಡಾರ? ಬೇಕಾಗಿಲ್ಲ ಕತೆ ಅವರು. ಅವ್ರ ಸಂಬಂಧವೂ ಬೇಡ, ಅವ್ರ ಬದುಕಾಟವೂ ಬೇಡ, ಅವ್ರ ಕತೆನೇ ಬೇಡಲೇ ಬೇಡ ನನಗೆ. ಬೇಕಾದ್ರೆ ಆಮ್ಲೆ ನೀರು ಗಂಜಿ ಕುಡ್ಕೊಂಡು ಜೀವನ ಬದುಕದ, ಇಲ್ಲ ಬರೀ ಹಾಗೆ ಬೇಕಾದ್ರೆ ಸತ್ತೆ ಹೋಗದ. ಅವ್ರು ಬೇಡ. ನಮ್ಮ ಕಷ್ಟಕ್ಕೆ ಬೇಡದವ್ರು, ನಮ್ಮ ಸುಖಕ್ಕೆ ಬೇಡದವ್ರು, ನಮ್ಮ ಕಷ್ಟಕ್ಕೂ ಬೇಡ, ಬೇಕಾಗಿಲ್ಲ ಅವರು. ಯಾವತ್ತೋ ನಮ್ಮ ಮನಸ್ಸಿಂದ ಹೊಂಟೋದ್ರು ಅವರು, ನನ್ನ ಪಾಲ್ಗವ್ರು ಸತ್ತೋದ್ರ ಕತೆ ಬೇಕಾಗಿಲ್ಲ ನನಗೆ ಅವರು. ಅಪ್ಪ ಏನಾರು ಕರೆದಿರಿದ್ರೆ ನಿಮ್ಮ ಅಪ್ಪನಿಗೆ ಅದು ಬೇರೆ ಕಾಟ್ಬೋವ. ಮಗಳು ಮದುವೆಗೆ ಜವಾಬ್ದಾರಿ ಇಲ್ಲ, ಇಲ್ಲಿ ಹೋಗಿ ಅವ್ರ ಅಕ್ಕನ ಕರ್ದಂಗೆ ಆಯ್ತಾ? ಅಯ್ಯೋ, ಏನಾರು ಮಾಡ್ಕೊಳ್ಳಿ, ಸುಮ್ ಬಿಡವ. ಅವ್ರ ಕತೆ ಅಂತ ಕೇಳಕ್ಕೆ ಬರ್ಬೇಡ ನಿಂದ ಅಮ್ಮ, ಯಾಕಂತ ಕಾವೇರಿ, ಅವ್ರ ಕತೆ ಅಂತೂ ಹೇಳ್ಬೇಡ. ಹಂಗಲ್ಲ, ನಾನು ಕೇಳಿದ್ದು ಅಷ್ಟೇ. ಸರಿ ಬಿಡು, ನಂಗೆ ಇಷ್ಟ ಇಲ್ಲ ಕತೆ, ಅವ್ರು ಕರೆಯೋದೇ ಬೇಡ. ಅವ್ರಿಗೆಲ್ಲ ಜಾಸ್ತಿ ದೂರ ಅನ್ಕರ ಕತೆ. ಏನು ಕರೆದ ತಕ್ಷಣ ಅವ್ರು ಬರೋಕ್ಕೂ ಇಲ್ಲ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.